ಸ್ವಭಾಷಾ ಚಾತುರ್ಮಾಸ್ಯ ಇದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಭಾವಿಸ್ತೇವೆ. ಮರೆತು ಹೋದ ನಮ್ಮ ಮಾತುಗಳನ್ನು ಪುನಃ ನೆನಪಿಸಲು, ಮರೆತು ಹೋದ ಆ ಮಾತುಗಳ ಸವಿಯನ್ನು ಪುನಃ ಸವಿಯಲು ಶ್ರೀ ಸನ್ನಿಧಾನ ಸ್ವಭಾಷಾ ಚಾತುರ್ಮಾಸ್ಯವನ್ನು ಈ ಸರ್ತಿ ನಮಗೆಲ್ಲ ಅನುಗ್ರಹಿಸ್ತಾ ಇದ್ದಾರೆ. ಏನಂದರೆ, ನಾವಿವತ್ತು ಹೇಗಾಗಿದೆ ಅಂದರೆ, ಆಂಗ್ಲರ ಒಂದು ಆಡಳಿತದಲ್ಲಿ ಬದುಕಿ ನಮ್ಮ ಜೀವನದಲ್ಲಿ ಆಂಗ್ಲ ಭಾಷೆಯನ್ನು ನಮ್ಮ ಕನ್ನಡ ಭಾಷೆಯನ್ನೇ ಮಾಡ್ಕೊಂಬಿಟ್ಟಿದ್ದೀವಿ. ಒಂದು ಸಣ್ಣ ಉದಾಹರಣೆ ಹೇಳಬೇಕು ಅಂದರೆ, ನಾವು ಬುಕ್ನಾಸು ಅಂತ ಒಂದು ಹೇಳ್ತೀವಿ ಯಾರಿಗಾರು ಏನು ಪ್ರಯೋಜನ ಇಲ್ಲದವನಂತ. ಅದರ ನಿಜವಾದ ಇಂಗ್ಲೀಷ್ ಶಬ್ದ ಬಾರ್ನ್ ಆಸ್ ಅಂತ, ಅಂದರೆ ಹುಟ್ಟು ಕತ್ತೆ ಅಂತ ಹೇಳುವಂಥದ್ದನ್ನು ನಾವು ಬುಕ್ನಾಸು ಅಂತ ಮಾಡ್ಕೊ. ಅಂದರೆ ನಮ್ಮಲ್ಲಿ ಅಷ್ಟು ಶಬ್ದಗಳು ಮಿಳಿತವಾಗಿ ಹೋಗಿದೆ. ಅದರಿಂದ ಹೊರಬಂದು ನಮ್ಮ ಸ್ವಭಾಷೆಯನ್ನು, ನಮ್ಮ ಸಂಸ್ಕೃತದಿಂದ ಬಂದಂಥ ನಮ್ಮ ಕನ್ನಡವನ್ನು ಆಸ್ವಾದಿಸಿ ಅದನ್ನು ಪುನಃ ಚಾರಿತ್ರ್ಯದಲ್ಲಿ ಒಂದು ಪುನಃ ನಿಲುವಾಗಿ ನಿಲ್ಲಿಸಲಿಕ್ಕೆ ಒಂದು ನಿಟ್ಟಿನಲ್ಲಿ ಈ ಸ್ವಭಾಷಾ ಚಾತುರ್ಮಾಸ್ಯ ಇವತ್ತು ಸಂಕಲ್ಪಗೊಂಡು ಇಲ್ಲಿ ಸಮಾಜಕ್ಕೆ ಸಮರ್ಪಣೆ ಆಗ್ತಾ ಇದೆ. ಅದರಲ್ಲಿ ನಾವು ನೀವು ಮಾಡಬೇಕಾಗಿದ್ದಷ್ಟೇ, ಆದಷ್ಟು ಆಂಗ್ಲ ಭಾಷೆಯ ಪದಗಳನ್ನು ಬಿಟ್ಟು ನಮ್ಮ ಸ್ವಭಾಷೆಯ ಪದಗಳನ್ನು ಉಪಯೋಗಿಸಿ ನಾವು ಅದರಲ್ಲಿ ಇನ್ನೂ ನಮ್ಮನ್ನು ತೊಡಗಿಸಿಕೊಳ್ಳುವಂಥ ಪ್ರಾಮಾಣಿಕ ಕರ್ತವ್ಯವನ್ನು ಮಾಡಿದರೆ ಈ ಸ್ವಭಾಷಾ ಚಾತುರ್ಮಾಸ್ಯಕ್ಕೆ ನಿಜವಾಗ್ಲೂ ನಾವು ಸೇವೆಯನ್ನು ಸಲ್ಲಿಸಿದಾಗ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತೇನೆ. ಧನ್ಯವಾದಗಳು.